ಆ ಯಾವುದು ಕಾಣದ ಕೈ, ಯಾರ ಸಚಿವರು, ಯಾರ ಸಚಿವೆ, ಯಾರು ಅವ್ರಿಗೆ ಬೆಂಬಲ ಕೊಟ್ಟವರು, ಯಾವರ ಪೊಲೀಸ್ ಅಧಿಕಾರಿಗೆ ನೀವು ಕೇಸ್ ಹಾಕಿ ಅಂತ ಹೇಳ್ದವ್ರು ಯಾರು? ಬಹಿರಂಗವಾಗಿ ಬನ್ನಿ ನೋಡೋಣ, ಹೇಳಿ, ಬಹಿರಂಗವಾಗಿ ಹೇಳಿ. ಬೆಂಗಳೂರಿಗೆ ಬರಕ್ ಬಿಡಲ್ಲ ಅಂತ ಸಚಿವರುಗಳನ್ನ ನೀವು ಇಲ್ಲಿ ರಾಜಕಾರಣ ಮಾಡಬಹುದು, ಇಲ್ಲಿ ದಬ್ಬಾಳಿಕೆ ಮಾಡಬಹುದು. ಬೆಂಗಳೂರಿಗೆ ಬಂದಾಗ ನಾವೇನ್ ಮಾಡಬೇಕು ಅನ್ನೋ ತೀರ್ಮಾನ ಮಾಡಿದ್ರೆ ಬೆಂಗಳೂರಿಗೆ ಕಾಲಿಡಕ್ ಬಿಡಲ್ಲ ನಿಮ್ಮನ್ನ. ಇಲ್ಲಿಯ ಕನ್ನಡಿಗರ ಜೊತೆಯಲ್ಲಿ ನೀವು ಕನ್ನಡಿಗರ ಪರವಾಗಿ ನಿಂತ್ಕೋಬೇಕು ಇಲ್ಲಿಯ ರಾಜಕಾರಣಿಗಳು ಹೊರತು ವೋಟ್ ಬ್ಯಾಂಕಿಗೋಸ್ಕರ, ಮರಾಠಿಗರನ್ನ ಓಲೈಸ್ಲಿಕ್ಕೋಸ್ಕರ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆದ್ರು ಸಹಿಸ್ಕೋತೀರಿ ಅಂದ್ರೆ ನಿಮಗೆ ನಾಚಿಕೆ ಆಗ್ಬೇಕು, ನಿಮಗೆ ನಾಚಿಕೆ ಆಗ್ಬೇಕು. ಕರ್ನಾಟಕದಲ್ಲಿ ಇಂಥದೊಂದು ವ್ಯವಸ್ಥೆಯಲ್ಲಿ, ಇಲ್ಲಿ ರಾಯಣ್ಣನ ಪುಣ್ಯಭೂಮಿಯಲ್ಲಿ, ಚೆನ್ನವ್ವನ ಪುಣ್ಯಭೂಮಿಯಲ್ಲಿ ಯಾಗಿರ್ಬೇಕು ನೀವು? ರಾಯಣ್ಣನ ಥರ ಸ್ವಾಭಿಮಾನಿಗಳಾಗ್ಬೇಕು, ರಾಯಣ್ಣನ ಥರ ಕ್ರಾಂತಿಕಾರಿಗಳಾಗ್ಬೇಕು, ರಾಯಣ್ಣನ ಥರ ನಾಡ ಪ್ರೇಮಿಗಳಾಗ್ಬೇಕು ಹೊರತು ಮೀರ್ ಸಾಧಕ ಕೆಲಸ ಮಾಡಬಾರ್ದು. ಅವತ್ತು ರಾಯಣ್ಣನ ಹಿಡ್ಕೊಟ್ರಲ್ಲ ಮಲ್ಲಪ್ಪ ಶೆಟ್ಟಿ ಮೀರ್ ಸಾಧಕರು, ಆ ಕೆಲಸ ಇಲ್ಲಿ ರಾಜಕಾರಣಿಗಳು ಮಾಡಬೇಡಿ. ನೀವು ಕನ್ನಡಿಗರ ಪರವಾಗಿ ನಿಲ್ಲಿ, ಕನ್ನಡಕ್ಕಾಗಿ ಧ್ವನಿ ಎತ್ತಿರಿ, ಕರ್ನಾಟಕಕ್ಕಾಗಿ ಧ್ವನಿ ಎತ್ತಿರಿ. ಅದು ಬಿಟ್ಟು ನಿಮ್ಮ ರಾಜಕೀಯಕ್ಕೋಸ್ಕರ ಈ ಸ್ವಾಭಿಮಾನಿ ನಾಡನ್ನ ಬಲಿ ಕೊಡಬೇಡ್ರಿ ಅಂತ ಹೇಳಿ ಇಲ್ಲಿಯ ರಾಜಕಾರಣಿಗಳಿಗೆ ನೇರವಾಗಿ ಎಚ್ಚರಿಕೆಯನ್ನ ಕೊಡ್ತೀನಿ.